ಹಾಯ್ ಹಲೋ ಸ್ನೇಹಿತರೆ, ಕೆರೆಯ ಅಂಗಳದಲ್ಲಿ ಪಕ್ಷಿಗಳ ಕಲರವ. ಸ್ನೇಹಿತರೆ, ಈ ಪಕ್ಷಿಗಳ ಕಲರವನ್ನು ವೀಕ್ಷಣೆಯನ್ನು ಮಾಡಿ ಖುಷಿ ಪಡಿ. ಪಕ್ಷಿಗಳು ಕೆರೆಯ ಅಂಗಳದಲ್ಲಿ ಎಷ್ಟು ಆನಂದವಾಗಿ, ಸ್ವಚ್ಛಂದವಾಗಿ, ಚಿಂತೆ ಇಲ್ಲದ ಜೀವನ ಪಕ್ಷಿಗಳಲ್ಲಿ ಪಕ್ಷಿಗಳಲ್ಲಿ ನೋಡ್ತಾ ಇದ್ದರೆ, ಆ ಪಕ್ಷಿಗಳನ್ನು ನಾವು ನೋಡ್ತಾ ಇದ್ದರೆ ನಮ್ಮ ಮ ಮನಸ್ಸು, ನಮ್ಮ ಮೈಂಡು ರಿಲ್ಯಾಕ್ಸ್ ಆಗುತ್ತೆ. ಈ ಥರ ಪಕ್ಷಿಗಳ ಆ ಒಂದು ಓಡಾಟವನ್ನು, ಆ ಚಲನೆಯನ್ನು ನೋಡ್ತಾ ಇದ್ದಾಗ ನಮ್ಮ ಬಿ ಪಿನೂ ಸಹ ಕಡಿಮೆ ಆಗುತ್ತೆ. ಸ್ನೇಹಿತರೆ, ಇದು copy right free video ಆಗಿದೆ. ಯೂಟ್ಯೂಬರ್ಸ್ ಏನಾದರೂ ಈ ಒಂದು ವಿಡಿಯೋವನ್ನು ಬಳಸ್ಕೊಬೇಕಂದ್ರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಮ್ಮ ಚಾನಲ್ಗೆ ಕ್ರೆಡಿಟನ್ನು ಕೊಡಿ ಸ್ನೇಹಿತರೆ. ಇದನ್ನು ಯೂಟ್ಯೂಬರ್ಸ್ ಇರ್ಬೋದು, ಬೇರೆ ಪ್ಲ್ಯಾಟ್ಫಾರ್ಮ್ ಅವರು ಇರ್ಬೋದು, ಸೋಷಿಯಲ್ ಮೀಡಿಯಾ ಪ್ಲ್ಯಾಟ್ಫಾರ್ಮ್ ಅವರು ಯೂಸ್ ಮಾಡ್ಕೊಬೋದು. ಯಾಕೆ ಅಂದರೆ ಅವ್ರಿಗೆಲ್ಲರಿಗೂ ಯೂಸ್ ಆಗಲಿ ಇದು. ಸ್ನೇಹಿತರೆ, ನೋಡ್ತಾ ಇದ್ದೀರಾ, ಕೆರೆಯ ಅಂಗಳದಲ್ಲಿ ಪಕ್ಷಿಗಳ ಕಲರವ, ಪಕ್ಷಿಗಳ ಆ ಶಬ್ದ, ಕೆರೆಯ ಅಂಗಳದಲ್ಲಿ ಆಹಾರಕ್ಕಾಗಿ ಹುಡುಕಾಟ. ಟ್ರಯಾಂಗಲ್ ಶೇಪಲ್ಲಿ ಯಾವ ರೀತಿ ಪಕ್ಷಿಗಳು ಕೆರೆಯ ಅಂಗಳದಲ್ಲಿ ಇದ್ದಾವೆ ನೋಡ್ತಾ ಇದ್ದೀರಾ. ನೀವು ಸಹ ಖುಷಿಯನ್ನು ಪಡ್ತಾ ಇದ್ದೀರಾ. ಬೇಸಿಗೆ ಕಾಲ ಸಮೀಪಿಸ್ತಾ ಇದೆ. ಇಂಥ ಸಂದರ್ಭದಲ್ಲಿ ಕೆರೆಯಲ್ಲಿ ನೀರು ಸಹ ಕಡಿಮೆ.